ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Lata Janardan kitchen ವ್ಲಾಗ್ಗೆ ಸ್ವಾಗತ ನಿಮಗೆ. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ನಾನಿವತ್ತು ಗಣೇಶ ಹಬ್ಬದಲ್ಲಿ ಸ್ಪೆಷಲ್ ಖಾರದ ಕಡುಬನ್ನು ಮಾಡ್ತಾಯಿದ್ದೀನಿ. ಕಡಲೆಬೇಳೆಯನ್ನು ನೆನೆಸಿದ್ದೀನಿ ಮತ್ತು ಹೆಸರು ಕಾಳನ್ನು ಕೂಡ ನೆನೆಸಿದ್ದೀನಿ. ನಾನು ನೆನೆಸಿ ಇಟ್ಟು ಇವಾಗ ಕಡುಬನ್ನು ಮಾಡ್ತಾಯಿದ್ದೀನಿ. ಈ ಖಾರದ ಕಡುಬು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವತ್ತಿನ ವ್ಲಾಗಲ್ಲಿ ಕಡಲೆಬೇಳೆ ಖಾರದ ಕಡುಬು ಗೊತ್ತೇ ಇರುತ್ತೆ ನಿಮಗೆಲ್ಲ, ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿ ಖಾರ ಖಾರವಾಗಿರುತ್ತೆ. ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮಸಾಲೆಗೆ, ಮತ್ತು ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ತೊಗೊಂಡಿದ್ದೀನಿ. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಖಾರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಮೆಣಸಿನ್ಕಾಯಿ. ನಾವು ಸ್ಪೈಸಿಯಾಗಿರಲಿ ಖಾರ ಖಾರವಾಗಿ ಅಂತ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ನಾನು ಅರ್ಧ kg ಅಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ ಮತ್ತು ಒಂದು 150 ಗ್ರಾಮ್ ಅಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಹೆಸ್ರು ಕಾಳು ಬೇಕು ಅಂದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇವಾಗ ನಾನು ಗ್ರೈಂಡ್ ಮಾಡ್ತಾಯಿದ್ದೀನಿ ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯನ್ನು ಮತ್ತು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಸಬ್ಸಿಗೆ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕಿದ್ರೇ ತುಂಬ ಸ್ಪೈಸಿಯಾಗಿ ಮತ್ತು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ಕಡುಬು. ಮತ್ತು ಇದಕ್ಕೆ ಸಾರಿ ಮರ್ತುಬಿಟ್ಟಿದೆ, ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ. ಗ್ರೈಂಡ್ ಮಾಡೋದಕ್ಕೇ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ತುಂಬ ಸ್ಪೈಸಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕಡುಬನ್ನು ನೀವು ಒಮ್ಮೆ ಟ್ರೈ ಮಾಡಿ. ಸಿಹಿ ಕಡುಬು, ಖಾರದ ಕಡುಬು ಎರಡೂ ಮಾಡಿದ್ದೀನಿ, ಬಟ್ ಒಂದು ವಿಡಿಯೋನ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಮತ್ತೊಂದು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇವಾಗ ಗ್ರೈಂಡ್ ಮಾಡಿದ್ದೀನಿ. ಅದಕ್ಕೇ ನಾನು ಹೆಸರು ಕಾಳನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ಒಳಗಡೆ ಹಾಕಿ ಒಂದು ರೌಂಡ್ ಅಷ್ಟೇ, ಜಾಸ್ತಿ ನುಣ್ಣಗೆ ಮಸಾಲೆನ ಗ್ರೈಂಡ್ ಮಾಡಬಾರ್ದು. ಹೆಸರು ಕಾಳನ್ನು ಸ್ವಲ್ಪ ದಪ್ಪಗೆ ತರಿ ತರಿಯಾಗಿರಬೇಕು. ಈಗ ಗ್ರೈಂಡ್ ಮಾಡಿ ನಾನು ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪಿನ ಜೊತೆಗೆ ಸೇರಿಸ್ತಾ ಇದ್ದೀನಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ. ಅದಕ್ಕೇ ಮತ್ತೆ ಕಡಲೆಬೇಳೆ ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ದಪ್ಪಗೆ ತರಿ ತರಿಯಾಗಿರಬೇಕು, ತುಂಬ ನುಣ್ಣಗೆ ರುಬ್ಕೋಬಾರ್ದು. ಯಾವತ್ತೂ ನಾವು ವಡೆ ಮಾಡ್ತೀವಲ್ಲ, ಕಡಲೆಬೇಳೆ ವಡೆ, ಸೇಮ್ ಅದೇ ಮಸಾಲೆ ಅದೇ ಥರ ನಾವು ಕಡುಬುಗೂ ಕೂಡ ಮಾಡ್ಕೊಳ್ಳೋದು ಮಸಾಲೆನ. ನೋಡಿ, ಈ ರೀತಿ ಕಡಲೆಬೇಳೆ ಹಾಗೇ ಇದೆ, ಹಾಗೆ ಸ್ವಲ್ಪ ತರ್ತರಿಯಾಗಿದೆ. ಇವಾಗ ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಈ ರೀತಿ ಕಡುಬನ್ನು ನೀವು ಮನೇಲಿ ಟ್ರೈ ಮಾಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಣೇಶ ಹಬ್ಬದಲ್ಲಿ ತಪ್ಪದೆ ನಾವು ಎಲ್ಲರೂ ಮಾಡೇ ಮಾಡ್ತೀವಿ ಖಾರದ ಕಡುಬು, ಸಿಹಿ ಕಡುಬು. ಗಣೇಶನಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ನಾವು ಮಿಸ್ ಮಾಡದೆ ಈ ಎರಡೂ ಕಡುಬನ್ನು ನಾವು ಮಾಡೇ ಮಾಡ್ತೀವಿ. ಪ್ರತಿ ವರ್ಷ ಹಬ್ಬದಲ್ಲಿ ಈ ಕಡುಬನ್ನು ಮಾಡಿ ನೈವೇದ್ಯಕ್ಕೆ ಇಡ್ತೀವಿ.
ಈಗ ಮಿಕ್ಸ್ ಮಾಡಿ ಮಸಾಲೆಯನ್ನು ಸೈಡ್ಗೆ ಇಡ್ತಾ ಇದ್ದೀನಿ. ಮತ್ತು ಅಕ್ಕಿ ಹಿಟ್ಟನ್ನು ಇವಾಗ ರೆಡಿ ಮಾಡ್ಕೊಳ್ಳೋಣ, ಮುದ್ದೆ ಮಾಡ್ಕೊಳ್ಳೋಣ. ಸೇಮ್ ವಡೆ ಮಾಡ್ತೀವಲ್ಲ ಅದೇ ರೀತಿ ಇರುತ್ತೆ, ಬಟ್ ಸ್ವಲ್ಪ ಖಾರ ಖಾರವಾಗಿ ಬೇಕು ಅಂದರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕಬೇಕು. ನಾನೀಗ ನೀರನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಅಕ್ಕಿ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ನೀರು ಕುದೀತಾ ಇದೆ. ನಾನಿಲ್ಲಿ ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಕೆಲವರು ಮುದ್ದೆ ಮಾಡಿ ಮಾಡ್ತಾರೆ, ನಾನು ಈ ರೀತಿ ಬಿಸಿನೀರಲ್ಲಿ ಕಲಸ್ಕೊಂಡು ಹಿಟ್ಟನ್ನು ಮಾಡ್ತೀನಿ. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ನೀರು ಕುದೀತಾ ಇರೋ ನೀರನ್ನು ಹಾಕಿದ್ರೆ ಅಕ್ಕಿ ಹಿಟ್ಟು ಸಾಫ್ಟಾಗಿ ಮೆತ್ತಗೆ ಇರುತ್ತೆ. ಕಲಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಕಡುಬು. ನೀರು ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಂಡು ಹಿಟ್ಟು ರೊಟ್ಟಿ ಮಾಡ್ತೀವಲ್ಲ ಆ ಹದಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಅಕ್ಕಿ ರೊಟ್ಟಿ ತಟ್ಟುತ್ತೀವಲ್ಲ ಅದೇ ಹದದಲ್ಲಿ ನಾನು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಬಿಸಿನೀರು ಹಾಕಿದ ತಕ್ಷಣ ಕೈ ಹಾಕಿ ಕಲ್ಸೋಕೆ ಹೋಗ್ಬೇಡಿ, ಕೈ ಸುಡುತ್ತೆ. ಸ್ವಲ್ಪ ಒಂದು 10 ನಿಮಿಷ ಬಿಟ್ಬಿಟ್ಟು ನಂತರ ನಾನು ಹಿಟ್ಟನ್ನು ಕಲಸಿದ್ದೀನಿ. ನಾನು ಕೂಡ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ರೀತಿ ಇರಬೇಕು. ನೀರು ಇದ್ದಿದ ತಕ್ಷಣ ಮುಟ್ಟಬಾರ್ದು, ಯಾಕಂದರೆ ಬಿಸಿ ನೀರು ಹಾಕಿರ್ತೀವಲ್ಲ ಕೈ ಸುಟ್ಟೋಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ತಣ್ಣಗಾದ ಮೇಲೆ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ನಾನು ಕುಕ್ಕರನ್ನು ಇಟ್ಟಿದ್ದೀನಿ. ಇಡ್ಲಿ ಬೇಯಿಸ್ತೀವಲ್ಲ ಸೇಮ್ ಆ ಥರ ನಾನು ಕುಕ್ಕರಲ್ಲಿ ಕಡುಬನ್ನು ಹಬೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಮತ್ತು ಹಪ್ಪಳ ಒತ್ತೋ ಮಿಷಿನಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೋಬೇಕು ಹಿಟ್ಟನ್ನು ಉಂಡೆ ಮಾಡಿಕೊಂಡು. ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ ನಾನು ಪ್ರೆಸ್ ಮಾಡ್ಕೋತಾ ಇದ್ದೀನಿ. ನಮ್ಮಮ್ಮ ಆದರೆ ಕೈಯಲ್ಲೇ ಬೋಲ್ ಥರ ಮಾಡ್ತಾರೆ, ಬಟ್ ನನಗೆ ಹಾಗೆ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಈ ರೀತಿ ಸೇಮ್ ಪೂರಿ ಥರ ಲಟ್ಟಿಸ್ಕೊಂಡು ಇದರೊಳಗಡೆ ತುಂಬ್ತೀನಿ. ನಾನಿವಾಗ ಮಧ್ಯದಲ್ಲಿ ನೋಡಿ ಇವಾಗ ಹೂರ್ಣನ ತುಂಬ್ತೀನಿ. ನಮ್ಮ ಮಮ್ಮಿ ಆದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಅವರು ಕೈಯಲ್ಲೇ ಬೋಲ್ ಮಾಡ್ತಾರೆ, ಆದರೆ ನನಗೆ ಬರೋದಿಲ್ಲ. ಹಾಗಾಗಿ ನಾನು ಈ ರೀತಿ ಪೂರಿ ಥರ ಲಟ್ಟಿಸ್ಕೊಂಡು ಈ ರೀತಿ ಕಡುಬನ್ನು ಮಾಡ್ತೀನಿ. ಬಟ್ ಟೇಸ್ಟ್ ಮಾತ್ರ ಅದೇ ಟೇಸ್ಟ್ ಇರುತ್ತೆ, ನಮ್ಮ ಮಮ್ಮಿ ಮಾಡೋ ಥರನೇ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕೆಲವರು ಚಟ್ನಿ ಕೂಡ ಮಾಡ್ತಾರೆ, ಹಾಗಾಗಿ ನಾನು ಚಟ್ನಿ ಏನು ಮಾಡೋದಿಲ್ಲ, ಹಾಗೆ ತಿಂತೀವಿ. ಬಿಸಿ ಬಿಸಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಕಡುಬು ರೆಡಿ ಆಯಿತು. ಈಗ ಇದನ್ನು ಹಬೆಲಿ ನಾವು ಬೇಯಿಸ್ಕೋಬೇಕು. ನಾನಿಲ್ಲಿ ಅದೇ ಹೇಳಿದ್ನಲ್ಲ, ಕುಕ್ಕರಲ್ಲಿ ನೀರು ಹಾಕಿಟ್ಟಿದ್ದೀನಿ ಬೇಯೋದಕ್ಕೆ. ಮತ್ತು ಇಡ್ಲಿ ಪ್ಲೇಟನ್ನು ತೊಗೊಂಡಿದ್ದೀನಿ, ಅದಕ್ಕೆ ಬಾಳೆ ಎಲೆನ ಹಾಕಿದ್ದೀನಿ. ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಬಾಳೆ ಎಲೆ ಇಟ್ಟರೆ ಕಡುಬು ಒಂದಕ್ಕೊಂದು ಅಂಟೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದು ಕಾಯಲ್ಲಿ ಕೂಡ ಹಚ್ಚೋ ಹಾಗಿಲ್ಲ. ಈ ರೀತಿ ನೋಡಿ ನಾನು ಕಡುಬನ್ನೇ ಬೇಯೋದಕ್ಕೆ ಇಡ್ತಾ ಇದ್ದೀನಿ ಹಬೆಲಿ. ಬಾಳೆ ಎಲೆ ಇದ್ದರೆ ಸೂಪರಾಗಿ ಬರುತ್ತೆ ಕಡುಬು, ಯಾವುದೇ ಕಾರಣಕ್ಕೂ ಆಯಿಲ್ ಕೂಡ ಯೂಸ್ ಮಾಡೋ ಹಾಗಿಲ್ಲ. ಬಟ್ ಒಂದಕ್ಕೊಂದು ಅಂಟೋದು ಇಲ್ಲ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ನಾನು ಯಾವಾಗ ಮಾಡಿದ್ರೂ ಬಾಳೆ ಎಲೆಯಲ್ಲಿ ಈ ರೀತಿ ಇಟ್ಟು ಬೇಯಿಸ್ತೀನಿ. ನೋಡಿ ಇವಾಗ ಬೇಯೋಕೆ ಇಟ್ಟಿದ್ದೀನಿ.
ಒಂದು 10 ನಿಮಿಷ ಸಾಕು. ಈಗ ಬೆಂದಿದೆ ನೋಡಿ, ನಮ್ಮ ಖಾರದ ಕಡುಬು ಬೆಂದಿದೆ ಆಲ್ರೆಡಿ. ನಾನೀಗ ಕುಕ್ಕರಿಂದ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸ್ವಲ್ಪನೂ ಹಾಳಾಗಲ್ಲ ಫ್ರೆಂಡ್ಸ್, ಕಿತ್ತೋಗಲ್ಲ, ಏನೂ ಇಲ್ಲ. ನಾನು ಮಾಡೋ ಮೆಥಡಲ್ಲಿ ಮಾಡಿದ್ರೆ ನೀವು ಖಾರದ ಕಡುಬನ್ನು ತುಂಬ ಚೆನ್ನಾಗಿ ಮಾಡ್ಬೋದು, ಸ್ವಲ್ಪನೂ ಕಟ್ಟಾಗಲ್ಲ. ಬಿಸಿ ಬಿಸಿ ಸ್ಪೈಸಿಯಾಗಿರುತ್ತೆ, ತಿನ್ನೋಕ್ಕಂತೂ ಮಳೆ ಚಳೀಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸ್ವಲ್ಪನೂ ಕಟ್ಟಾಗಿಲ್ಲ, ಹಾಳಾಗಿಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಖಾರದ ಕಡುಬು ಅಂತ. ನಾನೀಗ ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಖಾರದ ಕಡುಬು ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಪ್ರತಿದಿನ ಹೊಸ ಹೊಸ ರೆಸಿಪಿ ವ್ಲಾಗ್ಸನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನೀವೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಅರ್ಧ ಹೋಳು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ನಮಗಂತೂ ತುಂಬಾ ಇಷ್ಟ ಈ ಖಾರದ ಕಡುಬು. ನಾನು ಯಾವಾಗಾದರೂ ಒಂದೊಂದು ಸರಿ ಮಾಡ್ತಾನೆ ಇರ್ತೀವಿ, ಬಟ್ ನಾವು ಹಬ್ಬಕ್ಕೆ ಅಂತ ಮಾಡಲ್ಲ. ನಂಗೆ ತಿನ್ನಬೇಕು ಅಂತ ಅನ್ನಿಸ್ದಾಗೆಲ್ಲ ಒಂದು ಮಂತಲ್ಲಿ ಯಾವಾಗಾದರೂ ಒಂದು ಸರಿ ಮಾಡ್ತಾ ಇರ್ತೀವಿ. ಮಮ್ಮಿ ಬಂದಾಗ ಮಿಸ್ ಮಾಡೋಲ್ಲ, ಮಾಡ್ತಾನೆ ಇರ್ತೀವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಪ್ಲೀಸ್ ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗಿರಬೇಕು. ಓಕೆ, ಮತ್ತು ನಿಮಗೆ ಯಾವ ರೀತಿ ರೆಸಿಪಿ ಬೇಕು ಅಂತ ಹೇಳಿದ್ರೆ ಅದೇ ರೀತಿ ರೆಸಿಪಿನ ಮಾಡಿ ಮತ್ತು ವ್ಲಾಗ್ಸನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you so much for watching friends. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್ ಆಲ್ ಫ್ರೆಂಡ್ಸ್.